ಆತ್ಮೀಯ ವಿದ್ಯಾರ್ಥಿಗಳೇ, ನಾನು ಪ್ರೊಫೆಸರ್ SP Halolli. ಇವತ್ತಿನ ದಿನ Bcom 5ನೇ ಸೆಮಿಸ್ಟರ್ನ ಅರ್ಥಶಾಸ್ತ್ರ ಪತ್ರಿಕೆಯಾದ SBED Small Business and Economic Development ಪತ್ರಿಕೆಯ ಮೊದಲ ಘಟಕ Small Business and Economic Development, ಸಣ್ಣ ಉದ್ಯಮ ಮತ್ತು ಆರ್ಥಿಕ ಅಭಿವೃದ್ಧಿ ಪಾಠದ ಮೊದಲ ಭಾಗವಾದ Meaning and Importance of MSME ಇದರ ಬಗ್ಗೆ ತಿಳಿದುಕೊಳ್ಳೋಣ ವಿದ್ಯಾರ್ಥಿಗಳೇ. Yes, meaning and definition of MSME, ಸೂಕ್ಷ್ಮ, ಸಣ್ಣ ಮತ್ತು ಮಧ್ಯಮ ಉದ್ಯಮಗಳ ಅರ್ಥ ಮತ್ತು ವ್ಯಾಖ್ಯಾನಗಳು. ನಿಮಗೆಲ್ಲ ಗೊತ್ತಿರುವಂತೆ 2006ರ MSME Development Act ನಿಬಂಧನೆಗಳ ಪ್ರಕಾರ MSMEಗಳನ್ನು ಎರಡು ವರ್ಗಗಳಾಗಿ ವಿಂಗಡಿಸಲಾಗಿದೆ. ಇಲ್ಲಿ ಮೊದಲನೇದಾಗಿ ಮ್ಯಾನುಫ್ಯಾಕ್ಚರಿಂಗ್ ಇಂಡಸ್ಟ್ರಿ, ಎರಡನೇದಾಗಿ service enterprises. According to the provisions of MSMED Act, Micro Small Medium Enterprises Development Act 2006, MSMEs are classified into two classes. One is manufacturing enterprises, second one is service enterprises. ಉತ್ಪಾದನಾ ಉದ್ಯಮಗಳು, ಸೇವಾ ಉದ್ಯಮಗಳು, ಈ ರೀತಿ. ಹಾಗಾದರೆ ಉತ್ಪಾದನಾ ಉದ್ಯಮಗಳಂದರೆ ಏನು? ಉತ್ಪಾದನಾ ಉದ್ಯಮಗಳನ್ನು ಇನ್ನೊಂದು ಹೆಸರಿನಲ್ಲಿ ತಯಾರಿಕಾ ಉದ್ಯಮಗಳು, ಕಚ್ಚಾ ವಸ್ತುಗಳನ್ನು ಸಿದ್ಧ ವಸ್ತುಗಳನ್ನಾಗಿ ತಯಾರಿಸುವಂಥ ವಸ್ತುಗಳು, ಕಚ್ಚಾ ವಸ್ತುಗಳನ್ನು ಅನುಭೋಗಿ ವಸ್ತುಗಳನ್ನಾಗಿ ತಯಾರಿಸುವಂಥ ಉದ್ಯಮಗಳು. ವಿವಿಧ ಉತ್ಪನ್ನಗಳನ್ನು ಅಥವಾ ಸರಕುಗಳ ಉತ್ಪಾದನೆಯಲ್ಲಿ, ವಿವಿಧ ಉತ್ಪನ್ನಗಳ ಅಥವಾ ಸರಕುಗಳ ಉತ್ಪಾದನೆಯಲ್ಲಿ ತೊಡಗಿಸಿಕೊಂಡಂತಹ ಅವುಗಳನ್ನು ನೇರವಾಗಿ ಉತ್ಪಾದಿಸಿದಂಥ ಈ ಸರಕುಗಳನ್ನು ನೇರವಾಗಿ ಬಳಕೆಗೆ ಅಥವಾ ಅನುಭೋಗಕ್ಕೆ ಮತ್ತು ಸಂಸ್ಕರಣಾ ಕೈಗಾರಿಕೆಗಳಿಂದ ಸಂಸ್ಕರಿಸಲು ಬಳಸಬಹುದಾದಂಥ ಉದ್ಯಮಗಳನ್ನು ಉತ್ಪಾದನಾ ಉದ್ಯಮಗಳು ಅಂತ ಕರೀತಾರೆ. ಇವುಗಳಲ್ಲಿ ಮುಖ್ಯವಾಗಿ ಮೂರು ವಿಧಗಳಿವೆ. Manufacturing enterprises are engaged in the production of various products or articles which can be directly used for consumption and also for processing by processing industries. These are mainly of three types. ಹಾಂ, ಆ ಮೂರು ಪ್ರಕಾರಗಳು ಯಾವುವು ಅಂತ ಅಂದರೆ ಮೈಕ್ರೋ ಎಂಟರ್ಪ್ರೈಸಸ್, ಸೂಕ್ಷ್ಮ ಉದ್ಯಮ, ಸಣ್ಣ ಉದ್ಯಮ, ಸೂಕ್ಷ್ಮ ಉದ್ಯಮ, ಸಣ್ಣ ಉದ್ಯಮ ಹಾಗೂ ಮಧ್ಯಮ ಉದ್ಯಮಗಳು, ಮಧ್ಯಮ ಗಾತ್ರದ ಉದ್ಯಮಗಳು. ಇಲ್ಲಿ ಮೈಕ್ರೋ ಎಂಟರ್ಪ್ರೈಸ್ ಸೂಕ್ಷ್ಮ ಉದ್ಯಮ ಅಂದರೆ ಸ್ಥಾವರ ಮತ್ತು ಯಂತ್ರೋಪಕರಣದಲ್ಲಿ 25 ಲಕ್ಷ ರೂಪಾಯಿಗಳಿಗಿಂತ ಕಡಿಮೆ ಹೂಡಿಕೆ ಅಥವಾ 9 ಅಥವಾ 10ಕ್ಕೆ ಅದಕ್ಕಿಂತ ಕಡಿಮೆ ಜನರಿಗೆ ಉದ್ಯೋಗವನ್ನು ನೀಡುವಂಥ ಘಟಕಗಳನ್ನು ಮೈಕ್ರೋ ಎಂಟರ್ಪ್ರೈಸಸ್ ಅಂತ ಕರಿತೀವಿ. ಅದೇ ರೀತಿಯಾಗಿ 25 ಲಕ್ಷದಿಂದ 5 ಕೋಟಿವರೆಗಿನ ಹೂಡಿಕೆಯ ಉದ್ಯಮಗಳನ್ನು ಸಣ್ಣ ಉದ್ಯಮಗಳು ಅಂತ ಕರಿತೀವಿ. ಅದೇ ರೀತಿಯಾಗಿ 5 ಕೋಟಿ ರೂಪಾಯಿಗಳಿಂದ 10 ಕೋಟಿವರೆಗೆ, ಇಲ್ಲಿ CR ಅಂದರೆ ಕ್ರೋರ್ಸ್ ಅಂತ, ವರೆಗಿನ ಹೂಡಿಕೆಯ ಉದ್ಯಮಗಳನ್ನು ಮಧ್ಯಮ ಗಾತ್ರದ ಉದ್ಯಮಗಳು ಅಂತ ಕರಿತೀವಿ. Micro enterprises having investment less than 25 lakh in plant and machinery or the units employing 9 or less. Then small enterprises having investment between rupees 25 lakh to 5 crores and medium enterprises having investment from 5 crores to 10 crores. ಈ ರೀತಿ ನಾವು ಉತ್ಪಾದನಾ ಉದ್ಯಮಗಳನ್ನು ಬಹುಮುಖ್ಯವಾಗಿ ಎರಡು ಮೂರು ರೀತಿಯಲ್ಲಿ ವಿಂಗಡಿಸ್ತಾ ಹೋಗ್ತೀವಿ. ಅದೇ ರೀತಿಯಾಗಿ ಸೇವಾ ಉದ್ಯಮಗಳು, service enterprises. Service enterprises, these enterprises are engaged in rendering of services to individuals and enterprises. These enterprises include such as professional services, such as legal services, accounting, medicine, consultancy, etc. Commercial enterprises such as transport, construction, warehousing, real estate agency. Personal service such as fashion shops, dry cleaning, restaurants, etc. ಸೇವಾ ಉದ್ಯಮಗಳೆಂದಾಗ ಇವು ವ್ಯಕ್ತಿಗಳಿಗೆ ಅಥವಾ ಉದ್ಯಮಗಳಿಗೆ ಅಥವಾ ಸಂಸ್ಥೆಗಳಿಗೆ ಸೇವೆಯನ್ನು ಒದಗಿಸುವುದರಲ್ಲಿ ತೊಡಗಿರ್ತಕ್ಕಂಥವು. ಅವುಗಳನ್ನು ನಾವು ವೃತ್ತಿ ಸೇವಾ ಸಂಸ್ಥೆಗಳಾದಂಥ, ವೃತ್ತಿಪರ ಸಂಸ್ಥೆಗಳಾದಂಥ ಕಾನೂನಾತ್ಮಕ ಸೇವೆ, ಲೀಗಲ್ ಸರ್ವಿಸ್, ಕಾನೂನು ಸೇವೆ, ಲೆಕ್ಕದ ಸೇವೆ, ಔಷಧೀಯ ಸೇವೆ, ಕನ್ಸಲ್ಟೆನ್ಸಿ, ಆಪ್ತ ಸಮಾಲೋಚನಾ ಸೇವೆ ಈ ಮುಂತಾದವುಗಳನ್ನು ಒದಗಿಸ್ತಕ್ಕಂಥ ಸೇವಾ ಉದ್ಯಮಗಳನ್ನು ನೋಡ್ತಾ ಬರ್ತೀವಿ. ಅದೇ ರೀತಿಯಾಗಿ ಕಮರ್ಷಿಯಲ್ ಎಂಟರ್ಪ್ರೈಸಸ್, ವಾಣಿಜ್ಯ ಉದ್ಯಮಗಳಲ್ಲಿ ಸಾರಿಗೆ, ಉಗ್ರಾಣ, ರಿಯಲ್ ಎಸ್ಟೇಟ್ ಏಜೆನ್ಸಿ ಮತ್ತು ಪರ್ಸನಲ್ ಸರ್ವಿಸ್ಗಳಾದಂಥ fashion shops, dry cleaning, restaurants ಇವೆಲ್ಲ ಅಂಶಗಳು ಕೂಡ ಸೇವಾ ಉದ್ಯಮಗಳಲ್ಲಿ ಬರ್ತವೆ. ಎಸ್, ಈ ಉದ್ಯಮಗಳು ವ್ಯಕ್ತಿಗಳಿಗೆ, ಉದ್ಯಮಗಳಿಗೆ ಸೇವೆಯನ್ನು ಸಲ್ಲಿಸುವಲ್ಲಿ ತೊಡಗಿರುತ್ತವೆ. ವೃತ್ತಿಪರ ಸೇವೆಗಳಾದಂಥ ಕಾನೂನು ಸೇವೆಗಳು, ಲೆಕ್ಕಪತ್ರ ನಿರ್ವಹಣೆ, ಮೆಡಿಸಿನ್ ಸಲಹಾ ಇತ್ಯಾದಿ. ವಾಣಿಜ್ಯ ಉದ್ಯಮಗಳಾದಂಥ ಸಾರಿಗೆ, ನಿರ್ಮಾಣ, ಉಗ್ರಾಣ, ರಿಯಲ್ ಎಸ್ಟೇಟ್ ಸಂಸ್ಥೆ, ಫ್ಯಾಷನ್ ಅಂಗಡಿಗಳಾದಂಥ ಡಿಸೈನ್, ಡ್ರೈ ಕ್ಲೀನಿಂಗ್, ರೆಸ್ಟೋರೆಂಟ್ ಮುಂತಾದ ವೈಯಕ್ತಿಕ ಸೇವೆಗಳನ್ನು ಈ ಒಂದು ಉದ್ಯಮದ ಅಡಿಯಲ್ಲಿ ನೋಡ್ತೀವಿ.
ಇನ್ನು ಸೇವಾ ಉದ್ಯಮಗಳನ್ನು, service enterprise classification into three classes, micro, as same as manufacturing enterprises. First one is micro enterprises having investment less than 10 lakhs. Then small enterprises having investment between 10 lakh to 2 crores and micro enterprises having investment between 2 crore to 5 crores. ಇಲ್ಲಿ ಸೂಕ್ಷ್ಮ ಉದ್ಯಮಗಳು 10 ಲಕ್ಷ ರೂಪಾಯಿಗಳಿಗಿಂತ ಕಡಿಮೆ ಹೂಡಿಕೆ ಇರ್ತಕ್ಕಂಥವು ಸೇವಾ ಉದ್ಯಮಗಳು. ಇನ್ನು 10 ಲಕ್ಷದಿಂದ 2 ಲಕ್ಷ, 2 ಕೋಟಿವರೆಗಿನ ಹೂಡಿಕೆಯ ಸೇವಾ ಉದ್ಯಮಗಳನ್ನು ಸಣ್ಣ ಉದ್ಯಮಗಳಂತ ಕರಿತೀವಿ. ಅದೇ ರೀತಿಯಾಗಿ 2 ಕೋಟಿಯಿಂದ 5 ಕೋಟಿವರೆಗಿನ ಹೂಡಿಕೆಯ ಉದ್ಯಮಗಳನ್ನು ಮಧ್ಯಮ ಗಾತ್ರದ ಸೇವಾ ಉದ್ಯಮಗಳಂತ ಕರಿತೀವಿ. Then importance of MSME. ಇವುಗಳ ಮಹತ್ವ ಏನು? ಇವುಗಳ ಮಹತ್ವವನ್ನು ನೋಡಿದಾಗ, these are very very useful and helpful for economies like India. These are very important for create employment generation, equality, full utilization of resources, decentralization, self employment and less capital, and helpful to democracy. ಈ ಉದ್ಯಮಗಳು ಬೃಹತ್ ಉದ್ಯಮಗಳಿಗೆ ಹೋಲಿಸಿದರೆ ಗರಿಷ್ಠ ಮಟ್ಟದ ಉದ್ಯೋಗವನ್ನು ಸೃಷ್ಟಿ ಮಾಡುತ್ತವೆ. ಆದ್ದರಿಂದ ಭಾರತದಂಥ ದೇಶದಲ್ಲಿ, ಜನಸಂಖ್ಯೆ ಹೆಚ್ಚಿನ ಪ್ರಮಾಣದಲ್ಲಿರ್ತಕ್ಕಂಥ ದೇಶದಲ್ಲಿ ನಿರುದ್ಯೋಗ ನಿವಾರಣೆ ಮಾಡಲಿಕ್ಕೆ ಇವು ಅತಿ ಮಹತ್ವದ ಉದ್ಯಮಗಳಾಗಿವೆ. ಅದೇ ರೀತಿಯಾಗಿ ಸಮಾನತೆ, ಇಕ್ವಾಲಿಟಿ. ಆರ್ಥಿಕತೆಯಲ್ಲಿ ಎಲ್ಲರೂ ಗರಿಷ್ಠ ಬಂಡವಾಳವನ್ನು ಇಟ್ಟುಕೊಂಡು ಕಾರ್ಯನಿರ್ವಹಿಸುತ್ತಿರುವುದಿಲ್ಲ, ಆರ್ಥಿಕ ಚಟುವಟಿಕೆಗಳನ್ನು ನಿರ್ವಹಿಸುತ್ತಿರುವುದಿಲ್ಲ. ಆದ್ದರಿಂದ ಎಲ್ಲರಿಗೂ, ಬಂಡವಾಳದಾರರಿಗೂ, ಶ್ರೀಮಂತ ವರ್ಗದವರಿಗೂ, ಬಡ ವರ್ಗದವರಿಗೂ, ಮಧ್ಯಮ ವರ್ಗದವರಿಗೂ, ಮಧ್ಯಮ, ಕೆಳ ಮಧ್ಯಮ, ಮೇಲ್ಮಧ್ಯಮ ವರ್ಗದವರಿಗೂ, ಎಲ್ಲರಿಗೂ ಕೂಡ ಸಮಾನವಾಗಿ ಈ ಉದ್ಯೋಗವನ್ನು, ಈ ಉದ್ಯಮಗಳನ್ನು ಸ್ಥಾಪಿಸಲು ಸಾಧ್ಯವಾಗಬಹುದಾದಂತಹ ಅವುಗಳಾಗಿರುವುದರಿಂದ ಮತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ಇವುಗಳನ್ನು ಸ್ಥಾಪನೆ ಮಾಡಲಿಕ್ಕೆ ಸಾಧ್ಯವಾಗಬಹುದಾದ್ದರಿಂದ ಇಲ್ಲಿ ನಾವು ಆರ್ಥಿಕ ವಿಕೇಂದ್ರೀಕರಣವನ್ನು ಮಾಡಿ ಸಮಾನತೆಯನ್ನು ಉಂಟು ಮಾಡಲು ಸಹಾಯಕವಾಗುತ್ತದೆ. ಆದ್ದರಿಂದ ಇವು ಅತ್ಯಂತ ಮಹತ್ವವಾದುದು. Then full utilization of resources. ಈ ಉದ್ಯಮಗಳನ್ನು ನಿರ್ಮಿಸುವುದರಿಂದ, ಸ್ಥಾಪಿಸುವುದರಿಂದ ಸಂಪನ್ಮೂಲಗಳ ಪೂರ್ಣ ಬಳಕೆಯಾಗುವ ಮೂಲಕ ಪೂರ್ಣೋದ್ಯೋಗದೆಡೆಗೆ ಆರ್ಥಿಕತೆಯನ್ನು ಕೊಂಡೊಯ್ಯಬಹುದು. ಅಂದರೆ ಒಂದು ದೇಶದಲ್ಲಿರ್ತಕ್ಕಂಥ, ಒಂದು ಆರ್ಥಿಕತೆಯಲ್ಲಿ ದೊರೆಯಬಹುದಾದಂಥ ಎಲ್ಲ ಸಂಪನ್ಮೂಲಗಳನ್ನು ಪೂರ್ಣ ಪ್ರಮಾಣದಲ್ಲಿ ಬಳಕೆ ಮಾಡಿಕೊಂಡಿದ್ದೇ ಆದರೆ ಗರಿಷ್ಠ ಉನ್ನತ ಜೀವನ ಮಟ್ಟವನ್ನು, ಆರ್ಥಿಕ ಅಭಿವೃದ್ಧಿಯನ್ನು ಸಾಧಿಸಬಹುದು. ಆದ್ದರಿಂದ ಇವುಗಳು ಅತ್ಯಂತ ಮಹತ್ವವಾದುದು. ಡಿಸೆಂಟ್ರಲೈಸೇಷನ್, ಈ MSMEಗಳನ್ನು ದೇಶದ ಉದ್ದಗಲಕ್ಕೂ ಎಲ್ಲ ಪ್ರದೇಶಗಳಲ್ಲಿ ಸ್ಥಾಪನೆ ಮಾಡುವ ಮೂಲಕ ಈ ಒಂದು ಇವುಗಳ ವಿಕೇಂದ್ರೀಕರಣ ಮಾಡಲಿಕ್ಕೆ ಸಹಾಯವಾಗುತ್ತದೆ. ಇದು ಸಮಾನತೆ, ಆರ್ಥಿಕ ಸಮಾನತೆಗೆ ಬಹಳಷ್ಟು ಆದ್ಯತೆಯನ್ನು, ಅನುಕೂಲವನ್ನು, ಅವಕಾಶವನ್ನು ಒದಗಿಸಿಕೊಡ್ತದೆ. ಅದರ ಜೊತೆಗೆ ಸೆಲ್ಫ್ ಎಂಪ್ಲಾಯ್ಮೆಂಟ್, ಸ್ವಯಂ ಉದ್ಯೋಗ. MSMEಗಳಲ್ಲಿ, ಅದರಲ್ಲೂ ವಿಶೇಷವಾಗಿ ಸೂಕ್ಷ್ಮ ಮತ್ತು ಸಣ್ಣ ಉದ್ಯಮಗಳು ಬಹಳಷ್ಟು ಪ್ರಮಾಣದಲ್ಲಿ ಸ್ವ ಉದ್ಯೋಗಕ್ಕೆ ಅವಕಾಶವನ್ನು ಕೊಡ್ತಕ್ಕಂಥವುಗಳು. ಈ ರೀತಿ ಸ್ವ ಉದ್ಯೋಗದ ಮೂಲಕ ಸ್ವಾವಲಂಬಿ ಬದುಕು ಮತ್ತು ದಕ್ಷ ಕಾರ್ಯನಿರ್ವಹಣೆಗೆ ಸಹಾಯಕವಾಗಬಲ್ಲಂತಹ ಈ ಒಂದು ಉದ್ಯಮಗಳು ಅತ್ಯಂತ ಮಹತ್ವದವುಗಳು. Then these enterprises needs less capital, like capital scarcity, like Indian economy, it is very useful. That's why it is very very important of MSMEs. ಅದೇ ರೀತಿಯಾಗಿ ಪ್ರಜಾಪ್ರಭುತ್ವಕ್ಕೆ ಸಹಾಯಕಾರಿಯಾದುದು. ಭಾರತದಂಥ ದೇಶದಲ್ಲಿ, ಪ್ರಜಾಪ್ರಭುತ್ವ ರಾಷ್ಟ್ರದಲ್ಲಿ ಈ ಉದ್ಯಮಗಳನ್ನು ಸ್ಥಾಪನೆ ಮಾಡುವುದು ಅತ್ಯಂತ ಪ್ರಜಾಪ್ರಭುತ್ವ ಸಹಾಯಕಾರಿಯಾದಂಥ ಅಂಶವಾಗಿದೆ. Further, we examine the importance of MSMEs: no evils of factory system, increase in production, contribution to export, foreign exchange earnings, socialist society, development of moral standard. Yes, ಈ MSME ಉದ್ಯಮಗಳಿಗೆ ಬೃಹತ್ ಕಾರ್ಖಾನೆಗಳಲ್ಲಿ ಇರ್ತಕ್ಕಂಥ ವ್ಯವಸ್ಥೆಯ ದುಷ್ಕೃತ್ಯಗಳಿಲ್ಲ. ಅಂದರೆ ಸ್ಟ್ರೈಕು, ಹರತಾಳು, ಬಂದ್, ಬೀಗ ಮುಷ್ಕರ, ಬೀಗ ಮುದ್ರೆ ಮುಷ್ಕರದಂತಹ ಯಾವುದೇ ಸಮಸ್ಯೆಗಳು ಇವುಗಳಲ್ಲಿ ಇರೋದು ಇಲ್ಲ. ಬಹಳಷ್ಟು ಬಹಳ ಕಡಿಮೆ ಪ್ರಮಾಣದಲ್ಲಿ ಇರ್ತವೆ ಇದ್ದರೂ ಕೂಡ. ಆದ್ದರಿಂದ ಇದು ಅತ್ಯಂತ ಮಹತ್ವದ್ದು. ಉತ್ಪಾದನೆಯನ್ನು ಗರಿಷ್ಠ ಮಟ್ಟದಲ್ಲಿ ಹೆಚ್ಚಿಸಬಹುದು. ಈಗ ಉದಾಹರಣೆಗೆ ಬೃಹತ್ ಉದ್ಯಮಗಳು, ಬೆರಳೆಣಿಕೆಯಲ್ಲಿ ಇರತಕ್ಕಂಥ ಬೃಹತ್ ಉದ್ಯಮಗಳು ಯಾವುದೋ ಸಮಸ್ಯೆಯಿಂದ ಉತ್ಪಾದನೆಯನ್ನು ನಿಲ್ಲಿಸಬಹುದು. ಆದರೆ ಅಸಂಖ್ಯಾತ ಪ್ರಮಾಣದಲ್ಲಿರ್ತಕ್ಕಂಥ MSMEಗಳು ಎಲ್ಲಿಯೋ ಯಾವುದೇ ಒಂದು ಸಣ್ಣ ಪುಟ್ಟ ಸಮಸ್ಯೆಗಳಿಗೆ ಅವಕಾಶವನ್ನು ನೀಡದೆ ಗರಿಷ್ಠ ಪ್ರಮಾಣದಲ್ಲಿ ಉತ್ಪಾದನೆಯನ್ನು ಹೆಚ್ಚಳ ಮಾಡ್ತವೆ. ಭಾರತದಲ್ಲಿ MSMEಗಳ ಉತ್ಪಾದನೆ ಪಾಲನ್ನು ನೋಡಿದಾಗಲೂ ನಮಗೆ ಗೊತ್ತಾಗುತ್ತೆ, ಒಟ್ಟು ಉತ್ಪಾದನೆಯಲ್ಲಿ ಉತ್ಪಾದಕ ಉದ್ಯಮಗಳಲ್ಲಿ ಶೇಕಡ 45ರಷ್ಟು ಪಾಲು MSME ವಲಯದ್ದು ಇರುವುದನ್ನು ನೋಡಿದರೆ ಇವುಗಳು ಎಷ್ಟೊಂದು ಮಹತ್ವದ ವಲಯಗಳು, ಉತ್ಪಾದನಾ ಉದ್ಯಮಗಳು ಅಂತ ನಾವು ನೋಡ್ಬೋದು. ಆದ್ದರಿಂದ ಇದು ಅತ್ಯಂತ ಮಹತ್ವದ್ದು. ಅದೇ ರೀತಿಯಾಗಿ ನಮ್ಮ ದೇಶದಲ್ಲಿ ಆಗ್ತಕ್ಕಂಥ ಒಟ್ಟು ರಫ್ತಿನಲ್ಲಿ ಇವುಗಳ ಪಾಲು ಶೇಕಡ 40ರಷ್ಟಿದೆ. ಇದು ರಫ್ತಿನಾಗೆ ಎಷ್ಟು ಕೊಡುಗೆಯನ್ನು ಕೊಡಬಲ್ಲದು ಅನ್ನೋದು ಕೂಡ ಇದರಿಂದ ಗೊತ್ತಾಗ್ತದೆ. ಫಾರಿನ್ ಎಕ್ಸ್ಚೇಂಜ್ ಅರ್ನಿಂಗ್ಸ್, ಈ ಶೇಕಡ 40ರಷ್ಟು ರಫ್ತು ಮಾಡ್ತದ ಅಂದರೆ ನಮ್ಮ ರಫ್ತು ಗಳಿಕೆಯಲ್ಲಿ ಇದರ ಪಾಲು ಶೇಕಡ 40ರಷ್ಟಿದೆ. ಇದು ಕೂಡ ವಿದೇಶಿ ವಿನಿಮಯ ಗಳಿಕೆಗೆ ಅತ್ಯಂತ ಪ್ರಮುಖವಾದಂಥ ಕ್ಷೇತ್ರವಾಗಿದೆ. ಇನ್ನು ಸಮಾಜವಾದಿ ಸ್ವರೂಪದ ಸಮಾಜವನ್ನು ನಿರ್ಮಾಣ ಮಾಡಲಿಕ್ಕೆ, ಅಂದರೆ ಎಲ್ಲರಿಗೂ ಸರ್ವರಿಗೂ ಸಮಪಾಲು ಸಮಬಾಳು ಎಂಬ ರೀತಿಯಲ್ಲಿ ಸಮಾಜವಾದಿ ಸ್ವರೂಪದ ಸಮಾಜ, ಎಲ್ಲರೂ ಕೂಡ ಆರ್ಥಿಕ, ರಾಜಕೀಯ, ಸಾಮಾಜಿಕ, ಧಾರ್ಮಿಕ ಎಲ್ಲ ವಿಚಾರಗಳಲ್ಲಿ ಸಮಾನತೆಯನ್ನು ಪಡೆದುಕೊಂಡಂಥ ಸಮಾಜವನ್ನು ನಿರ್ಮಾಣ ಮಾಡಲಿಕ್ಕೆ ಇದು ಅತ್ಯಂತ ಯೋಗ್ಯವಾದಂಥ, ಅರ್ಹವಾದಂಥ ವಲಯವಾಗಿದೆ. ಅದೇ ರೀತಿಯಾಗಿ ಈ MSMEಗಳ ಅಭಿವೃದ್ಧಿಯು ನೈತಿಕ ಮಾನದಂಡದ ಅಡಿಯಲ್ಲಿ ಮಾಡಿದಂತಹ ಅಭಿವೃದ್ಧಿಯಾಗಿದೆ. ಆದ್ದರಿಂದ ಇದು ಅತ್ಯಂತ ಅನುಕೂಲಕರವಾದಂಥ, ಮಹತ್ವವಾದಂಥ ಆರ್ಥಿಕ ಅಭಿವೃದ್ಧಿಯ ಒಂದು ಕ್ಷೇತ್ರವಾಗಿದೆ. Yes, thank you friends. ಈ ಒಂದು ಘಟಕದಲ್ಲಿ ಸಾಮಾನ್ಯವಾಗಿ ನಾವು ಎರಡು ಅಂಕದ ಪ್ರಶ್ನೆಗಳನ್ನು ನಿರೀಕ್ಷೆ ಮಾಡಬಹುದು. ಎರಡು ಅಂಕದ ಪ್ರಶ್ನೆಗಳಂದಾಗ ಒಂದು ಇವುಗಳ ವ್ಯಾಖ್ಯಾನವನ್ನು, MSMEಗಳನ್ನು ಅರ್ಥೈಸಿರಿ ಅಂತ ಕೇಳ್ಬೋದು. Define MSMEs. Then 5 ಅಂಕದ ಪ್ರಶ್ನೆ, MSMEಗಳ ಮಹತ್ವವನ್ನು ವಿವರಿಸಿರಿ ಅಥವಾ MSMEಗಳ ಮಹತ್ವವನ್ನು ವಿಶ್ಲೇಷಿಸಿರಿ ಅಂತ ಪ್ರಶ್ನೆ ಬರ್ಬೋದು. ಈ ಎರಡು ಪ್ರಶ್ನೆಗಳನ್ನು ನಾವು ಇದರಡಿಯಲ್ಲಿ ನಿರೀಕ್ಷಿಸಬಹುದು ಸ್ನೇಹಿತರೆ.